Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ನಲಿ ಕಲಿ ಕನ್ನಡದ ಅಭ್ಯಾಸ ಸಹಿತ ಪಠ್ಯಪುಸ್ತಕದ ಸೇತುಬಂಧ ಚಟುವಟಿಕೆಗಳನ್ನು ತಿಳಿಯೋಣ. ಮೊದಲ ಚಟುವಟಿಕೆ ಹಾಡುವೆ ನಾನು ಅಂತ ಇದೆ. ಹಾಡನ್ನು ರಾಗಬದ್ಧವಾಗಿ ಹಾಡಬೇಕು ಮಕ್ಕಳೇ. ಪುಟ್ಟು ಪುಟು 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 ಹೆಜ್ಜೆಯನ್ನಿಟ್ಟು ಕನ್ನಡಿ ಇದ್ದೆಡೆ ಬಂದನು ಪುಟ್ಟು, ಕನ್ನಡಿ ನೋಡಲು ಇನ್ನೊಂದು ಪುಟ್ಟವ ಕಂಡನು ಅವನಂದು. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿತು ಏನಿದು ಗುಟ್ಟು, ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ಸಟ್ಟನೆ ಪುಟ್ಟುಗೆ ಬಂದಿತು ಸಿಟ್ಟು, ಸಿಟ್ಟಿನ ಬರದಲ್ಲಿ ಕೊಟ್ಟನು ಪೆಟ್ಟು, ತನಗೇ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು. ಈ ಹಾಡನ್ನ ಪಳಕಳ ಸೀತಾರಾಮ ಭಟ್ಟರು ಬರೆದಿದ್ದಾರೆ. ನೋಡಿ, ಪುಟ್ಟುವಿಗೆ ಸಿಟ್ಟು ಬರಲು ಕಾರಣವೇನು? ಪುಟ್ಟುವಿನ ಮಾತಿಗೆ ಉತ್ತರ ಕೊಡಲಿಲ್ಲ, ಹಾಗಾಗಿ ಪುಟ್ಟುವಿಗೆ ಸಿಟ್ಟು ಬಂತು. ಈ ಪದ್ಯವನ್ನು ಬರೆದವರು ಯಾರು? ಪಳಕಳ ಸೀತಾರಾಮ ಭಟ್ಟರು. ನೋಡಿ, ನಂತರದ ಚಟುವಟಿಕೆ ಹಾಡುವೆ ನಾನು ಅಂತ ಇದೆ. ಈ ಹಾಡನ್ನು ಸಹ ನೀವು ರಾಗವಾಗಿ ಹಾಡಿ. ಈ ಹಾಡನ್ನ ದಿನಕರ ದೇಸಾಯಿರವರು ಬರೆದಿದ್ದಾರೆ. ಗಂಟೆಯ ನೆಂಟನೆ ಓ ಗಡಿಯಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ವೇಳೆಯ ತಿಳಿಯಲು ನೀನಾಧಾರ, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ಹಗಲು ಇರುಳು ಒಂದೇ ಬಾಳು, ನೀನಾವಾಗಲು ದುಡಿಯುವ ಆಳು, ಕಿವಿಯನು ಹಿಂಡಲು ನಿನಗದು ಕೂಳು, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ಮುಖವೊಂದಾದರೂ ದ್ವಾದಶ ನೇತ್ರ, ಎರಡೇ ಕೈಗಳು ಏನು ವಿಚಿತ್ರ, ಯಂತ್ರ ಪುರಾಣದ ರಕ್ಕಸ ಪುತ್ರ, ಟಿಕ್ ಟಿಕ್ ಗೆಳೆಯ tick tick tick. Tick tick ಎನ್ನುತ್ತ ಹೇಳುವೆಯೇನು, ನಿನ್ನೀ ಮಾತಿನ ಒಳಗುಟ್ಟೇನು, ಕಾಲವು ನಿಲ್ಲದು ಎನ್ನುವಿಯೇನು, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ದುಡಿಯುವುದೊಂದೇ ನಿನ್ನಯ ಕರ್ಮ, ದುಡಿಸುವುದೊಂದೇ ನಮ್ಮಯ ಧರ್ಮ, ಇಂತಿರುವುದು ಕಲಿಯುಗದೀ ಧರ್ಮ, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ನೋಡಿ, ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಗಡಿಯಾರ ನಮಗೆ ಏಕೆ ಬೇಕು? ವೇಳೆಯನ್ನು ತಿಳಿಯಲು ಗಡಿಯಾರ ಬೇಕು. ಈ ಪದ್ಯವನ್ನು ಬರೆದವರು ಯಾರು? ದಿನಕರ ದೇಸಾಯಿ. ನಂತರದ ಚಟುವಟಿಕೆ ನೋಡಿ, ನಾನು ಮಾತನಾಡುವೆ ಅಂತಿದೆ. ಚಿತ್ರಗಳನ್ನು ಗಮನಿಸ್ಬಿಟ್ಟು ನೀವು ಚಿತ್ರಗಳಲ್ಲಿರ್ತಕ್ಕಂತಹ ಆಟಗಳನ್ನು ನೀವು ಸಹ ಗುರುತಿಸಿ ಆ ಆಟಗಳ ಬಗ್ಗೆ ಮಾತನಾಡಿ. ನೋಡಿ, ಕಬಡ್ಡಿ, ಗೋಲಿ ಆಟ, ಗಾಲಿ ಓಡಿಸುವ ಆಟ, ರತ್ತೋ ರತ್ತೋ ರಾಯನ ಮಗಳೇ, ನಂತರ ಕುಂಟಪಿಲ್ಲೆ ಆಟ, ಬುಗುರಿ ಆಟ. ನಂತರದ ಚಟುವಟಿಕೆ ನಾನು ಮಾತನಾಡುವೆ. ಚಿತ್ರವನ್ನು ಗಮನಿಸ್ಬಿಟ್ಟು ನೀವು ಗೆಳೆಯರೊಂದಿಗೆ ಮಾತನಾಡಿ. ಇಲ್ಲಿ ನೋಡಿ, ಹಕ್ಕಿಯ ಗೂಡಿನಂತೆ ಮಾಡ್ಕೊಂಡ್ಬಿಟ್ಟು ಮಕ್ಕಳು ಆಟ ಆಡ್ತಾ ಇದ್ದಾರೆ.
ಇದ್ರ ಬಗ್ಗೆ ನೀವು ಸಹ ಮಾತನಾಡಿ. ನಂತರ ದಾರಿ ತೋರಿಸು ಅಂತ ಇದೆ ನೋಡಿ. ಮುನ್ನಿಗೆ ಹಸಿವಾಗಿದ್ದು ಅದಕ್ಕೆ ತಿನ್ನಲು ಕ್ಯಾರೆಟ್ ಬೇಕಾಗಿದೆ. ಕ್ಯಾರೆಟ್ ತಿನ್ನಲು ಅದಿಂದ ಳವರೆಗಿನ ಅಕ್ಷರಗಳಿಗೆ ಕ್ರಮವಾಗಿ ಬಣ್ಣ ತುಂಬಿ ದಾರಿ ತೋರಿಸೋಣ ಅಂತ ಇದೆ ನೋಡಿ. ಮುನ್ನಿ ಅಂದ್ರೆ ಯಾರು? ಮೊಲ. ನೋಡಿ, ಅ ಆ ಇ ಈ ಉ ಊ ರು ಎ ಏ I O ಓ ಔ ಅಂ ಅಹ ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ the the ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ ಳ. ಕ್ಯಾರೆಟ್ ಸಿಕ್ತಲ್ವಾ? ಈ ಆಟದ ಮೂಲಕ ನೀವು ಏನನ್ನ ತಿಳಿದಿರಿ? ವರ್ಣಮಾಲೆಗಳನ್ನು ಕಲ್ತ್ರಲ್ವಾ? ನಂತರ ಕನ್ನಡ ವರ್ಣಮಾಲೆ ಅಕ್ಷರಗಳನ್ನು ಬರೆ ಅಂತ ಇದೆ ನೋಡಿ. ಇಲ್ಲಿ ಅದಿಂದ ಳವರೆಗಿನ ಕನ್ನಡ ವರ್ಣಮಾಲೆ ಅಕ್ಷರಗಳನ್ನು ಕ್ರಮವಾಗಿ ಕೆಳಗಿನ ಖಾಲಿ ಜಾಗದಲ್ಲಿ ಬರಿಬೇಕು. ಅ ಆ ಇ ಈ ಉ ಊ ರು ಎ ಏ I O ಓ ಔ ಅಂ ಅಹ. ನೋಡಿ ಮಕ್ಕಳೇ, ಅದಿಂದ ಅಹವರೆಗೂ ಹದಿನೈದು ಅಕ್ಷರಗಳಿವೆ. ನಂತರ ನೋಡಿ, ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ the ಧ ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ ಳ. ಇಷ್ಟು ಅಕ್ಷರಗಳು ಎಷ್ಟಿದಾವೆ ಮಕ್ಕಳೇ? ಮೂವತ್ತ್ನಾಲ್ಕು ಅಕ್ಷರಗಳಿವೆ. ಹಾಗಾದರೆ ಒಟ್ಟು ವರ್ಣಮಾಲಾ ಅಕ್ಷರಗಳು ಎಷ್ಟಿದಾವೆ ಮಕ್ಕಳೇ? ನಲವತ್ತೊಂಬತ್ತು. ನಂತರದ ಚಟುವಟಿಕೆ ನೋಡಿ, ಪ್ರಾಸಪದ ರಚಿಸು ಅಂತ ಇದೆ. ನೀಡಿರುವ ಅಕ್ಷರಗಳ ಚಿತ್ರದೊಳಗೆ ಖಾಲಿ ಜಾಗದಲ್ಲಿ ಬರೀಬೇಕು ಮಕ್ಕಳೇ. ಆ ಅಕ್ಷರಗಳನ್ನು ಮಧ್ಯದ ಅಕ್ಷರಗಳೊಂದಿಗೆ ಸೇರಿಸ್ಬಿಟ್ಟು ಮಾದರಿಯಂತೆ ಪ್ರಾಸಪದಗಳನ್ನು ಬರೀಬೇಕು.
ಅಕ್ಷರಗಳನ್ನು ಸಹ ಅವರೇ ಕೊಟ್ಟಿದ್ದಾರೆ ನೋಡಿ.
ಸರ, ದರ, ಮರ, ವರ, ಕರ ಈ ರೀತಿ ಆಗುತ್ತೆ ಮಕ್ಕಳೇ. ಅದೇ ರೀತಿ ನೋಡಿ ಮಾದರಿ ಕೊಟ್ಟಿದ್ದಾರೆ, ಕರ, ಸರ, ದರ, ಮರ, ವರ. ನೀವು ಸಹ ಇದೇ ರೀತಿ ಪ್ರಾಸಪದಗಳನ್ನು ರಚನೆ ಮಾಡಬೇಕು ಮಕ್ಕಳೇ. ನೋಡಿ ಇಲ್ಲಿ ನ ಅಂತ ಕೊಟ್ಟಿದ್ದಾರೆ. ಜನ, ಬನ, ದನ, ವನ, ಮನ. ಅದೇ ರೀತಿಯಲ್ಲಿ ನೋಡಿ ಹದ, ಕದ, ಪದ, ನದ, ಮದ. ನೋಡಿ ವಜ, ಸಜ, ಮಜ, ಗಜ, ರಜ ಈ ರೀತಿಯಲ್ಲಿ ಪ್ರಾಸಪದಗಳನ್ನು ರಚನೆ ಮಾಡಿ. ನಂತರದ ಚಟುವಟಿಕೆ ಗುಣಿತಾಕ್ಷರ ಬರವಣಿಗೆ ಅಂತ ಕೊಟ್ಟಿದ್ದಾರೆ. ನೋಡಿ, ಗುಣಿತಾಕ್ಷರಗಳನ್ನು ಕ್ರಮವಾಗಿ ಖಾಲಿ ಜಾಗದಲ್ಲಿ ನೀವು ಸಹ ಬರೀಬೇಕು. ಸ್ವರಗಳ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ನಂತರದಲ್ಲಿ ಮಾದರಿ ಕೊಟ್ಟಿದ್ದಾರೆ. ಕ, ಕ, ಕಿ, ಕೀ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ, ಕೌ, ಕಂ, ಕಹ. ಇದೇ ರೀತಿಯಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳ ಕಾಗುಣಿತಾಕ್ಷರಗಳನ್ನು ಬರೆಯಿರಿ. ನಂತರದ ಚಟುವಟಿಕೆ ಅಕ್ಷರ ಬಿಡಿಸಿ ಬರೆ ಅಂತ ಕೊಟ್ಟಿದ್ದಾರೆ. ಮಾದರಿಯಲ್ಲಿ ತೋರಿಸಿರುವಂತೆ ಗುಣಿತಾಕ್ಷರಗಳಲ್ಲಿ ಬರುವಂತಹ ಸ್ವರ ಮತ್ತು ವ್ಯಂಜನಾಕ್ಷರಗಳನ್ನು ನೀವು ಬಿಡಿಸಿ ಬರಿಬೇಕು. ನೋಡಿ, ಮಾದರಿ ಕೊಟ್ಟಿದ್ದಾರೆ. ಕ ಈಕ್ವಲ್ಸ್ ಟು ಖ ಪ್ಲಸ್ ಅ ಅಂತ ಇದೆ ಅಲ್ವಾ? ಖ ಅನ್ನೋದು ವ್ಯಂಜನಾಕ್ಷರ, ಅ ಅನ್ನೋದು ಸ್ವರ. ಸ್ವರ ಮತ್ತು ವ್ಯಂಜನಗಳು ಕೂಡಿ ಗುಣಿತಾಕ್ಷರಗಳು ಆಗುತ್ತವೆ. ನೋಡಿ, ಇದೇ ಮಾದರಿಯಲ್ಲಿ ನೀವು ಸಹ ಬರೆಯಿರಿ. ನೋಡಿ, ಚಿತ್ರಪದ ಅಂತ ಕೊಟ್ಟಿದ್ದಾರೆ. ಚಿತ್ರ ಗುರುತಿಸಿ ಹೆಸರು ಬರೆಯೋಣ ಅಂತ ಕೊಟ್ಟಿದ್ದಾರೆ. ಚಿತ್ರಗಳನ್ನು ಗುರುತಿಸ್ಬಿಟ್ಟು ನೀವು ಹೆಸರುಗಳನ್ನು ಬರೀಬೇಕು. ಮೆಟ್ಟಿಲುಗಳು, ಪುಸ್ತಕ, ಖಡ್ಗ, ಪಕ್ಷಿ, ಕಬ್ಬು, ನಕ್ಷತ್ರ. ನಂತರ ನೋಡಿ, ಒತ್ತಕ್ಷರ ಬರವಣಿಗೆ ಅಂತ ಕೊಟ್ಟಿದ್ದಾರೆ. ಮಾದರಿಯಂತೆ ಒತ್ತಕ್ಷರ ಬರೆಯೋಣ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ವ್ಯಂಜನಾಕ್ಷರಗಳನ್ನು ಕೊಟ್ಟಿದ್ದಾರೆ. ಅವುಗಳ ಒತ್ತಕ್ಷರಗಳನ್ನು ಕೆಳಗಡೆ ಕೊಟ್ಟಿದ್ದಾರೆ. ಎರಡೂ ಕೂಡಿಸ್ಬಿಟ್ಟು ನೀವು ಈ ರೀತಿ ಬರೀಬೇಕು. ನಂತರದ ಚಟುವಟಿಕೆ ಒತ್ತಕ್ಷರ ಪದಗಳ ಬರವಣಿಗೆ ಅಂತ ಕೊಟ್ಟಿದ್ದಾರೆ. ನೀಡಿದ ಒತ್ತಕ್ಷರಗಳನ್ನು ಬಳಸ್ಬಿಟ್ಟು ಮಾದರಿಯಂತೆ ಪದಗಳನ್ನು ರಚಿಸಬೇಕು. ನೋಡಿ, ಇಲ್ಲಿ ಜ ಒತ್ತಕ್ಷರ, ಟ ಒತ್ತಕ್ಷರ, ಣ, ಭ, ವ ಈ ಒತ್ತಕ್ಷರಗಳನ್ನು ಕೊಟ್ಟಿದ್ದಾರೆ. ಈ ಒತ್ತಕ್ಷರದಂತೆ ಪದಗಳನ್ನು ಸಹ ಕೊಟ್ಟಿದ್ದಾರೆ. ಇವುಗಳನ್ನು ನೀವು ನಕಲು ಮಾಡಬೇಕು. ಅಜ್ಜ, ಕಟ್ಟಿಗೆ, ಅಣ್ಣ, ಹಬ್ಬ, ಸುವಾಲಿ, ಅಕ್ಕರೆ, ಮಗ್ಗಿ, ಅಚ್ಚು, ಗುಡ್ಡ, ಮುದ್ದೆ, ಪಪ್ಪಾಯಿ, ದನಸು, ಬೆಳ್ಳಿ. ನಂತರ ಕಮ್ಮಾರ, ಹನ್ನೊಂದು, ಸುತ್ತೋಲೆ, ಹುರ್ರನೆ, ಹಲ್ಲು, ಉಯ್ಯಾಲೆ. ನಂತರದ ಚಟುವಟಿಕೆ ನೋಡಿ, ವಿಂಗಡಿಸಿ ಬರೆ ಅಂತ ಇದೆ. ಇಲ್ಲಿ ಕೆಲವು ಒತ್ತಕ್ಷರ ಪದಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಚೌಕದಲ್ಲಿ ಕೊಟ್ಟಿರ್ತಕ್ಕಂಥ ಒತ್ತಕ್ಷರಗಳಿಗೆ ಸರಿ ಹೊಂದುವಂಥ ಪದಗಳನ್ನು ಆರಿಸ್ಬಿಟ್ಟು ನೀವು ಬರೀಬೇಕು ಮಕ್ಕಳೇ.
ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರಗಳು ಬಂದರೆ ಅದನ್ನು ಸಜಾತಿ ಒತ್ತಕ್ಷರಗಳು ಅಂತ ಕರಿತೀವಿ. ಇವೆಲ್ಲ ಸಜಾತಿ ಒತ್ತಕ್ಷರಗಳು ಮಕ್ಕಳೇ.
ಕ, ಗ, ಚ, ಟ, ಡ, ದ, ಬ, ಜ ಇಷ್ಟು ಒತ್ತಕ್ಷರಗಳನ್ನು ಕೊಟ್ಟಿದ್ದಾರೆ. ಇವುಗಳಿಗೆ ಸರಿ ಹೊಂದುವಂತಹ ಪದಗಳನ್ನು ಈ ಮೇಲೆ ಕೊಟ್ಟಿರ್ತಕ್ಕಂತಹ ಒತ್ತಕ್ಷರದ ಪದಗಳಲ್ಲಿ ನೀವು ಆರಿಸಿ ಬರಿಬೇಕು. ನೋಡಿ,
ಕಗೆ ಸಂಬಂಧಿಸಿದಂತಹ ಒತ್ತಕ್ಷರದ ಪದಗಳು ಪುಕ್ಕ, ಸಕ್ಕರೆ, ಹಕ್ಕಿ, ತಕ್ಕಡಿ, ಅಕ್ಕರೆ. ಗ ಒತ್ತಕ್ಷರಕ್ಕೆ ಸಂಬಂಧಿಸಿದಂತಹ ಪದಗಳು ಮಗ್ಗ, ಸುಗ್ಗಿಕಾಲ, ನುಗ್ಗಾಟ, ಮೊಗ್ಗು, ಹಿಗ್ಗು. ಅದೇ ರೀತಿಯಲ್ಲಿ ಚ ಒತ್ತಕ್ಷರಕ್ಕೆ ಅಚ್ಚರಿ, ಬಚ್ಚಿಡು, ಹಚ್ಚೇವು, ಅಚ್ಚು, ಲಚ್ಚಿ. ಅದೇ ರೀತಿಯಲ್ಲಿ ಟ ಒತ್ತಕ್ಷರಕ್ಕೆ ಪೊಟ್ಟಣ, ಮೆಟ್ಟಿಲು, ಹೊಟ್ಟು, ಪೆಟ್ಟಿಗೆ, ಪುಟ್ಟಿ. ಡ ಒತ್ತಕ್ಷರಕ್ಕೆ ಗುಡ್ಡ, ಸಡ್ಡೆ, ದುಡ್ಡು, ದೊಡ್ಡಪ್ಪ, ಕಡ್ಡಾಯ. ದ ಒತ್ತಕ್ಷರದ ಪದಗಳು ಎದ್ದೇಳು, ಇದ್ದಿಲು, ಮುದ್ದು, ನಿದ್ದೆ, ಗದ್ದೆ. ಬ ಒತ್ತಕ್ಷರದ ಪದಗಳು ಗುಬ್ಬಿ, ದಿಬ್ಬಣ, ಹಬ್ಬ, ಹುಬ್ಬು, ಹೆಬ್ಬಂಡೆ. ಜ ಒತ್ತಕ್ಷರದ ಪದಗಳು ಸಜ್ಜೆ, ಗಜ್ಜರಿ, ಕಜ್ಜಾಯ, ಹೆಜ್ಜೆ, ಹೆಜ್ಜೇನು. ನಂತರ ವಿಜಾತಿ ಒತ್ತಕ್ಷರ ಬಳಸಿ ಪದ ಬರೆ ಅಂತ ಕೊಟ್ಟಿದ್ದಾರೆ ನೋಡಿ. ವಿಜಾತಿ ಒತ್ತಕ್ಷರಗಳು ಅಂದರೆ ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರ ಬಂದರೆ ಅದಕ್ಕೆ ವಿಜಾತಿ ಒತ್ತಕ್ಷರ ಅಂತಂದು ಕರಿತೀವಿ. ನೋಡಿ, ನೀಡಿದ ಪದಗಳ ಕೆಳಗೆ ಅದೇ ಒತ್ತಕ್ಷರ ಬರುವಂತೆ ವಿಜಾತಿ ಒತ್ತಕ್ಷರ ಪದಗಳನ್ನು ಮಾದರಿಯಂತೆ ಬರೆಯೋಣ ಅಂತ ಇದೆ. ನೋಡಿ, ನಿಲ್ದಾಣ ಅಂತ ಕೊಟ್ಟಿದ್ದಾರೆ. ಇಲ್ಲಿ ದ ಒತ್ತಕ್ಷರ ಬಂದಿದೆ. ಅದೇ ರೀತಿ ಹೊಯ್ದಾಟ, ಶಬ್ದ, ಆಯ್ದು ಅಂತ ಇದೆ. ಅದೇ ರೀತಿಯಲ್ಲಿ ಸ್ಥಳ, ತ ಒತ್ತಕ್ಷರ ಬರ್ತಕ್ಕಂತಹ ಪದಗಳನ್ನು ನಾವು ಬರಿಬೇಕು. ಸ್ಥಾಪನೆ, ಸ್ಥಾನ, ಸ್ಥಿರ. ಆಶ್ಲೇಷ ಅಂತ ಇದೆ. ಇಲ್ಲಿ ಲ ಒತ್ತಕ್ಷರ ಇದೆ. ವಿಶ್ಲೇಷಣೆ, ಶ್ಲಾಘನೆ, ಪ್ಲೇಗ್. ಶಿಲ್ಪ, ಇಲ್ಲಿ ಪ ಒತ್ತಕ್ಷರ ಇದೆ. ಕಲ್ಪನೆ, ಉತ್ಪತ್ತಿ, ವಿಕಲ್ಪ. ನಂತರ ಇಲ್ಲಿ ಶಿಕ್ಷಕ ಅಂತ ಇದೆ. ಇಲ್ಲಿ ಶದ್ ಒತ್ತಕ್ಷರ ಇದೆ ಅಲ್ವಾ, ಹಾಗಾಗಿ ರಕ್ಷಕ, ಕ್ಷಾರ, ಕ್ಷಾಮ. ಭಾಗ್ಯ, ಇಲ್ಲಿ ಯ ಒತ್ತಕ್ಷರ ಇದೆ. ಕಾರ್ಯ, ಆರ್ಯ, ಅಯ್ಯ. ನಂತರ ಇಲ್ಲಿ ರಾತ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರ ಒತ್ತಕ್ಷರ ಇದೆ. ಕಾತ್ರಿ, ಜಾತ್ರೆ, ಮಿತ್ರ. ಅದೇ ರೀತಿಯಲ್ಲಿ ಉಳಿದಂತಹ ಪದಗಳನ್ನು ಸಹ ಬರೆದಿದ್ದೀನಿ ನೋಡಿ. ನಂತರ ಅಂತ್ಯಾಕ್ಷರಿ ಅಂತ ಕೊಟ್ಟಿದ್ದಾರೆ. ಪದದ ಕೊನೆಯ ಅಕ್ಷರ ಗಮನಿಸಿ ಆ ಅಕ್ಷರದಿಂದ ಹೊಸ ಅಂತ್ಯಾಕ್ಷರಿ ಪದ ರಚಿಸೋಣ ಅಂತ ಇದೆ. ನೋಡಿ, ಮಾದರಿ ಕೊಟ್ಟಿದ್ದಾರೆ. ವಿಸ್ಮಯ ಅಂತ ಇದೆ. ವಿಸ್ಮಯ ಪದದ ಕೊನೆಯ ಅಕ್ಷರ ಯ. ಯ ಅಕ್ಷರದಿಂದ ಇನ್ನೊಂದು ಪದವನ್ನು ರಚನೆ ಮಾಡಬೇಕು, ಯಜಮಾನ. ಇಲ್ಲಿ ಕೊನೆಯ ಅಕ್ಷರ ನ. ನ ಎಂಬ ಅಕ್ಷರದಿಂದ ಮತ್ತೆ ಹೊಸ ಪದವನ್ನು ರಚನೆ ಮಾಡಬೇಕು, ನಾವೀನ್ಯತೆ. ಅದೇ ರೀತಿ ತಬಲ. ಲ ಅಕ್ಷರದಿಂದ ಲಡ್ಡು, ಡ ಅಕ್ಷರದಿಂದ ಡಮರು, ರ ಅಕ್ಷರದಿಂದ ರಭಸ, ಸ ಅಕ್ಷರದಿಂದ ಸಮಾರಂಭ, ಭ ಅಕ್ಷರದಿಂದ ಭಾರ್ಗವ, ವ ಅಕ್ಷರದಿಂದ ವೃಕ್ಷ, ಕ್ಷ ಅಕ್ಷರದಿಂದ ಕ್ಷಮೆ, ಮ ಅಕ್ಷರದಿಂದ ಮೇಜು. ಈ ರೀತಿಯಲ್ಲಿ ನೀವು ಸಹ ಪದದ ಕೊನೆಯ ಅಕ್ಷರದಿಂದ ಹೊಸ ಪದವನ್ನು ರಚಿಸಬೇಕು.
ನಂತರ ಪದಜಾಲ ಅಂತ ಕೊಟ್ಟಿದ್ದಾರೆ. ಪದಜಾಲದಲ್ಲಿ ಕೆಲವು ಪದಗಳು ಅಡಗಿ ಕುಳಿತಿವೆ, ಅವುಗಳನ್ನು ಹುಡುಕಿ ಬಣ್ಣ ಹಚ್ಚೋಣ ಅಂತ ಇದೆ. ನೋಡಿ, ಕ್ಷಿಪಣಿ, ವಿಶ್ವಾಸ, ಶ್ವಾಸ, ಲಯ, ಯಜಮಾನ, ಪಾನಕ, ಮಾನ, ರೈಲು, ರೈತ, ರೈಲುಗಾಡಿ, ಮಾವು, ಮಾವುತ, ಅಭಿಮಾನ, ಮಾನ. ನೋಡಿ, ಇಲ್ಲಿ ಬರೆದಿದ್ದೀನಿ ಪದಗಳನ್ನು. ಕ್ಷಿಪಣಿ, ವಿಶ್ವಾಸ, ಯಜಮಾನ, ಪಾನಕ, ಗಾಡಿ, ರೈತ, ಮಾವುತ, ಅಭಿಮಾನ, ಮಾನ, ಶ್ವಾಸ, ಕಡಿ, ಮಾವು, ರೈಲುಗಾಡಿ, ಲಯ, ಹಾಲು, ವಾತ, ರೈಲು. ನಂತರ ನೋಡಿ, ಪದರಚನೆ ಅಂತ ಕೊಟ್ಟಿದ್ದಾರೆ. ಮಾದರಿಯಂತೆ ಪದ ರಚಿಸೋಣ. ಕೆ ಒತ್ತಕ್ಷರವನ್ನ ಕೊಟ್ಟಿದ್ದಾರೆ. ನೋಡಿ, ಕೊಕ್ಕೆ, ಚುಕ್ಕೆ, ಹಿಕ್ಕೆ, ರೆಕ್ಕೆ. ಇದೇ ರೀತಿಯಲ್ಲಿ ನೋಡಿ, ಅನ್ನ, ಕನ್ನ, ಮುನ್ನ, ನಿನ್ನ, ಈ ರೀತಿಯಲ್ಲಿ. ನಂತರ ನೋಡಿ, ಅಲ್ಪ, ಶಿಲ್ಪ, ಕಲ್ಪ, ಸ್ವಲ್ಪ ಪದಗಳನ್ನು ಇಲ್ಲಿ ಬರಿಬೇಕು ಮಕ್ಕಳೇ. ಆದ್ರ, ರುದ್ರ, ಇಂದ್ರ, ಮುದ್ರ.
ನಂತರದ ಚಟುವಟಿಕೆ ನೋಡಿ, ನನ್ನ ಇಷ್ಟದ ಆಟಿಕೆ ಅಂತ ಇದೆ.
ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ನಿಮಗೆ ಇಷ್ಟವಾದ ಆಟಿಕೆಗಳನ್ನು ಈ ಬುಟ್ಟಿಯಲ್ಲಿ ತುಂಬಬೇಕು. ನೋಡಿ, ಉದಾಹರಣೆ ನಾನು ತೋರಿಸಿದ್ದೀನಿ. ಬುಟ್ಟಿಯಲ್ಲಿ ತುಂಬಿದ ಆಟಿಕೆಗಳ ಹೆಸರು ಬರೆಯೋಣ ಅಂತ ಇದೆ.
ನೀವು ಬುಟ್ಟಿಯಲ್ಲಿ ತುಂಬಿದ ಆಟಿಕೆಗಳ ಹೆಸರುಗಳನ್ನು ಬರೀಬೇಕು.
ನಂತರದ ಚಟುವಟಿಕೆ ವಾಕ್ಯ ಪೂರ್ಣಗೊಳಿಸು ಅಂತ ಕೊಟ್ಟಿದ್ದಾರೆ. ಚಿತ್ರಕ್ಕೆ ಸರಿ ಹೊಂದುವ ಪದಗಳನ್ನು ಬರೆದು ವಾಕ್ಯಗಳನ್ನು ಪೂರ್ಣಗೊಳಿಸಬೇಕು ಮಕ್ಕಳೇ. ನೋಡಿ, ಮಕ್ಕಳು ಶಾಲೆಗೆ ಬರುವಾಗ ಇಲ್ಲಿ ಯಾವ ಚಿತ್ರ ಇದೆ? ನವಿಲು. ನವಿಲನ್ನು ನೋಡಿದರು. ನಂತರ ನೋಡಿ, ಮೇರಿಯ ಈ ಚಿತ್ರ ಯಾವುದು? ಮನೆ. ಮನೆಯು ಶಾಲೆಯಿಂದ ದೂರ ಇದೆ. ನಂತರ ನೋಡಿ, ಶಾಲೆಯ ಮುಂಭಾಗದಲ್ಲಿ ಮರಗಳು ಇವೆ. ನಂತರ ರಹೀಂ ಮತ್ತು ಮನು ಇಬ್ಬರು ಅಂಗಡಿಯಿಂದ ಸೇಬು ಹಣ್ಣು ತಂದರು. ನಂತರ ರವಿಗೆ ಬಾಳೆಹಣ್ಣು ಎಂದರೆ ತುಂಬಾ ಇಷ್ಟ. ಇದೇ ರೀತಿ ನೀವು ಸಹ ಬಿಟ್ಟ ಸ್ಥಳಗಳನ್ನು ಪೂರ್ಣಗೊಳಿಸಿ. ನಂತರದ ಚಟುವಟಿಕೆ ವಾಕ್ಯ ಬರೆ ಅಂತ ಇದೆ. ಪದಗಳು ಹಾಗೂ ಚಿತ್ರಗಳನ್ನು ಬಳಸಿಕೊಂಡು ಮಾದರಿಯಂತೆ ವಾಕ್ಯಗಳನ್ನು ಬರೆಯೋಣ ಅಂತ ಇದೆ. ನೋಡಿ, ಮಾದರಿ ಕೊಟ್ಟಿದ್ದಾರೆ. ನೋಡಿ, ಹುಡುಗನು ಹಕ್ಕಿಯನ್ನು ನೋಡಿದನು ಅಂತ. ಹುಡುಗನು ಹಕ್ಕಿಯನ್ನು ನೋಡಿದನು. ಇದೇ ರೀತಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳನ್ನು ಚಿತ್ರಗಳಿಗೆ ಹೊಂದಿಸಿ ವಾಕ್ಯಗಳನ್ನು ರಚನೆ ಮಾಡಬೇಕು. ಅಜ್ಜನು ಹಕ್ಕಿಯನ್ನು ನೋಡಿದನು. ಹುಡುಗಿಯು ಹಣ್ಣುಗಳನ್ನು ತಿಂದಳು. ಅಣ್ಣಂದಿರು ಹಣ್ಣುಗಳನ್ನು ತಿಂದರು. ಹುಡುಗನು ಹಣ್ಣನ್ನು ತಿಂದನು. ಹುಡುಗಿಯು ಕಾಡನ್ನು ನೋಡಿದಳು. ಅಣ್ಣಂದಿರು ಕಾಡನ್ನು ನೋಡಿದರು. ಇದೇ ಮಾದರಿಯಲ್ಲಿ ನೀವು ಸಹ ವಾಕ್ಯಗಳನ್ನು ರಚನೆ ಮಾಡಿ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.